ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಭಾರತದ ಅತಿದೊಡ್ಡ ಲಕ್ಸುರಿ ಬೆಳ್ಳಿ ಆಭರಣಗಳ ಅಂಗಡಿ goyaz ಈಗ ಬೆಂಗಳೂರು ಮಲ್ಲೇಶ್ವರಂನಲ್ಲಿ ತಮ್ಮ 12ನೇ ಶಾಖೆಯನ್ನ ಆರಂಭಿಸಿದೆ. ಈ ಶಾಖೆಯನ್ನ ನಟಿ Ashika Ranganath ರವರು ಉದ್ಘಾಟಿಸಿದ್ದಾರೆ. goyaz ಬೆಳ್ಳಿ ಆಭರಣಗಳ ಕ್ಷೇತ್ರವನ್ನ ಪುನರ್ ನಿರ್ವಹಿಸುತ್ತಿದ್ದು, ದಕ್ಷಿಣ ಭಾರತದಲ್ಲಿ ತ್ವರಿತವಾಗಿ ವಿಸ್ತರಿಸ್ತಾ ಇದೆ. ಮಲ್ಲೇಶ್ವರಂನ ಶಾಖೆಯನ್ನ ಮೇ 3ರಂದು ಬೆಳಗ್ಗೆ 10:40ಕ್ಕೆ ನಟಿ Ashika Ranganath ರವರು ಉದ್ಘಾಟಿಸಿದ್ರು. 1500 ಚದರ ಅಡಿಯ ವ್ಯಾಪ್ತಿಯಲ್ಲಿ ನಿರ್ಮಿಸಲಾದ ಈ ಅಂಗಡಿ ವೈಭವ ಮತ್ತು ಐಶ್ವರ್ಯದ ಸಂಕೇತವಾಗಿತ್ತು. ಇಲ್ಲಿ ಬೆಳ್ಳಿ ಆಭರಣಗಳ ವೈಶಿಷ್ಟ್ಯಮಯ ಸಂಗ್ರಹ ಹಾಗೂ ಖರೀದಿಯ ಅನುಭವ ನಿಮಗೆ ಅನನ್ಯ ಅನುಭವವನ್ನ ನೀಡಲು ಸಜ್ಜಾಗಿದೆ. ನಿಮ್ಮ ಲಕ್ಸುರಿ ಬೆಳ್ಳಿ ಆಭರಣದ ಗಮ್ಯ ಸ್ಥಳ goyaz ಮೇ 3ರಿಂದ ಮೇ 11ರ ತನಕ ಆರಂಭಿಕ ಆಫರ್ಗಳೊಂದಿಗೆ ನಿಮ್ಮನ್ನ ಆಕರ್ಷಿಸಲು ಸಿದ್ಧವಾಗಿದೆ.
ಶೋರೂಮ್ ಇವರ ಮೂರನೇ ಸ್ಟೋರ್ನ ನಮ್ಮ ಮಲ್ಲೇಶ್ವರಂ, ಬೆಂಗಳೂರಿನ one of the oldest areas Malleshwaram ಅಲ್ಲಿ ಇನಾಗ್ರೇಟ್ ಮಾಡ್ತಾ ಇದ್ದಾರೆ. ಅಂಡ್ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ, ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕೆಲವು ಕ್ಷಣಗಳಲ್ಲಿ, ಸ್ವಲ್ಪ ಹೊತ್ತಲ್ಲೇ ನಮ್ಮ ಜೊತೆಗಿರ್ತಾರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯ ಹೆಸರಾಂತ ನಟಿ, the very beautiful Ashika Ranganath ಅವರು.
ಇಷ್ಟಪಡ್ತೀರಾ? ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗುತ್ತೆ, ನಮ್ಮ ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿ ಇವರ ಮೂರನೇ ಸ್ಟೋರ್ ಓಪನ್ ಮಾಡಿರುವಂಥದ್ದು. And overall 12 stores open ಮಾಡಿದ್ದಾರೆ goyaz ಅವರು. ಆ್ಯಂಡ್ ನನ್ನ ಎರಡನೇ ಸಲ ಇನಾಗ್ರೇಷನ್ ಇದು. ಜಯನಗರದಲ್ಲಿ ಕೂಡ ನಾನೇ ಇನಾಗ್ರೇಷನ್ ಮಾಡಿದ್ದು. ಸೊ ತುಂಬ ಖುಷಿ ಆಗುತ್ತೆ ಈ ಒಂದು ಬ್ರ್ಯಾಂಡ್ ಜೊತೆ ಅಸೋಸಿಯೇಟ್ ಆಗಿರೋದು, because they have some amazing, lovely collections. Gold rate ಅಷ್ಟು ಏರ್ತಾ ಇದೆ. ಸೊ ಡೆಫಿನೆಟ್ಲಿ ಎಲ್ರಿಗೂ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅನ್ನೋ ಒಂದು ಕ್ವೆಶನ್ ಇದ್ದೇ ಇರುತ್ತೆ. So there is definitely silver for us and beautiful collections. ಯಾವುದೇ ರೀತಿ ಕಾಂಪ್ರಮೈಸ್ ಆಗದೆ ಆರ್ಟ್ಸ್ಮನ್ಶಿಪ್ ಆಗಿರಲಿ, ವರ್ಕ್ಸ್ಮನ್ಶಿಪ್ ತುಂಬಾ ಚೆನ್ನಾಗಿದೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಇವತ್ತು ಗೋಯಾಸ್ನ 12ನೇ ಸ್ಟೋರ್ನ ಓಪನಿಂಗ್ ಬಂದಿದ್ದೀನಿ. ತುಂಬಾ ಖುಷಿ ಆಗುತ್ತೆ because ಇದು ಎರಡನೇ ಕೊಲಾಬ್ರೇಷನ್ ಗೋಯಾಸ್ ಸ್ಟೋರ್ ಜೊತೆ. ಈ ಮುಂಚೆ ಜಯನಗರದಲ್ಲಿ ಮೊದಲನೇ ಬಾರಿಗೆ ಗೋಯಾಸ್ ಸ್ಟೋರ್ ಓಪನ್ ಆದಾಗ ಬೆಂಗಳೂರಲ್ಲಿ ನಾನು ಓಪನಿಂಗಿಗೆ ಬಂದಂಥದ್ದು, ಎಕ್ಸಾಕ್ಟ್ಲಿ ಒನ್ ಇಯರ್ ಅಗೋ ಅನ್ಸುತ್ತೆ. ಯಾ, ಸೊ ತುಂಬಾ ಖುಷಿ ಆಗುತ್ತೆ ಪುನಃ ಈ ಒಂದು ಬ್ಯೂಟಿಫುಲ್ ಬ್ರ್ಯಾಂಡ್ ಜೊತೆ ಅಸೋಸಿಯೇಟ್ ಆಗಿರುವಂಥದ್ದು. ಯಾಕಂದ್ರೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಈಗಿನ ಗೋಲ್ಡ್ ರೇಟ್ಗಳನ್ನ ನೋಡಿದ್ರೆ ಡೆಫಿನೆಟ್ಲಿ ಎಲ್ರಿಗೂ ಅಫೋರ್ಡ್ ಮಾಡೋಕ್ಕಾಗುತ್ತಾ ಅನ್ಸುತ್ತೆ, but gold like looking definitely ಇರುತ್ತೆ. silver ಆಗಿದ್ರು ಅಷ್ಟು ಬ್ಯೂಟಿಫುಲ್ ಫಿನಿಶ್ ಇರುವಂಥದ್ದು. ನನಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು ಎಲ್ಲ ಕಲೆಕ್ಷನ್ಸ್. ಅದನ್ನೇ ಅವ್ರಿಗೆ ಹೇಳ್ತಾ ಇದ್ದೆ, everything looks so realistic and ಯಾವುದೇ ರೀತಿಲೂ ಬೇಜಾರು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಡೈಮಂಡ್ ತೊಗೊಳಕ್ಕಾಗಲ್ಲ ಅಥವಾ ಗೋಲ್ಡ್ ತಗೊಳಕ್ಕಾಗಲ್ಲ ಅಂತ. It is so so definite and beautiful collection. So ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಅಂಡ್ ಕಂಗ್ರ್ಯಾಚುಲೇಷನ್ಸ್. 12ನೇ ಸ್ಟೋರು ಇನ್ನೊಂದಷ್ಟು ಮತ್ತಷ್ಟು ಸ್ಟೋರ್ಸ್ನ ಓಪನ್ ಮಾಡಲಿ ಆ್ಯಂಡ್ ಇನ್ನು ಎಲ್ಲೆಡೆ ನಮ್ಮ ಭಾರತದಲ್ಲಿ ಎಲ್ಲೆಡೆ ಇವ್ರ ಸ್ಟೋರ್ ಓಪನ್ ಆಗಲಿ, ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. All the very best.
Madam, ನೀವು ಕೂಡ ವೇರ್ ಮಾಡಿದ್ದೀರಾ, how you feeling?
ತುಂಬಾ ಖುಷಿ ಅನ್ಸುತ್ತೆ.
Weight ಆಗಿರ್ಬೋದು.
ಯಾ, ಅಂದ್ರೆ ಎಲ್ಲಾ ತರದ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ. ಸೊ that is something ನನಗೆ ಎಕ್ಸೈಟಿಂಗ್ ಅನ್ಸೋದು. Because silver ಅಂದಿದ ತಕ್ಷಣ ಒಂದು ಪರ್ಟಿಕ್ಯುಲರ್ ವೇ ಆಫ್ ಡಿಸೈನಿಂಗ್ ಮಾತ್ರ ಇರುತ್ತೆ, ಬಟ್ ಇವರಲ್ಲಿ ಎಲ್ಲಾ ರೀತಿಯಾದ ಒಂದಷ್ಟು ಕಲೆಕ್ಷನ್ಸ್ ಇರುವಂಥದ್ದು.
ಸ್ವಲ್ಪ ಡೌನ್ ಮಾಡಿ ಮೊಬೈಲ್.
ನಾನು ಬರ್ತಾ ಎಮರಲ್ಡ್ ಕಲೆಕ್ಷನ್ ಇರುವಂಥದ್ದು, ವಿಕ್ಟೋರಿಯನ್ ಜ್ಯುವೆಲ್ರಿ ಕಲೆಕ್ಷನ್ ಯೂಸ್ ಹಾಕೊಂಡಿದ್ದು. ಬಟ್ ಇವಾಗ this is coming a complete different look. So ತುಂಬಾ ನೋಡೋಕೆ ಖುಷಿ ಅನ್ಸುತ್ತೆ. ಹೆಣ್ಮಕ್ಳಿಗೆ ಜ್ಯುವೆಲ್ರಿ ಅಂದ್ರೇನೆ ಇಷ್ಟ ಅಲ್ಲ. So very very happy very.
Madam.
You, Ashika, first for coming and gracing us again for the second time.
ಮೊಬೈಲಿಂದ ಮೊಬೈಲಿಂದ.
And we should say she was definitely a lucky charm. Though I don't like using that word, but she definitely was in our case because she opened her first store in Karnataka, in Bangalore. And now this is our third store in Bangalore. And we're very happy to be here. Media వాళ్ళందరికీ చాలా thank you. ఈసారి కన్నడలో I thought I will try, but it's not gonna happen. Fourth store, 100% I'll have at least three lines in Kannada.
You can
I just want to say thank you so much.
ಎಲ್ರಿಗೂ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು. And people of Karnataka and Bangalore, they're very, very, very grateful. And the response from the beginning has been amazing. Even with very minimal marketing we have done, we've reached a lot of people and I'm very happy about it. So just a small two-piece introduction is we're a 92.5 silver jewelry brand. Every piece in the store is 92.5 with gold micron plating. We give cash, we give buyback value, and we have lifetime customer service as well in all our Goyaz stores. So it's our 12th store and the third store in Bangalore. We hope to open many, many, many more. And please come, we have some exciting offers all the way till 11th in all the three stores in Bangalore. Just for the inauguration, we put up these offers. I hope you like the collection. We've launched a new collection for the first time in Bangalore called Daivam. It is a very intricate Nakshi collection. Very beautiful, very beautiful bridal collections, great for events, housewarming, and looks just like gold. And I can very confidently say how it has come out on the craftsmanship. They've done a phenomenal job. So I thank each and every single person for being here.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.